ಜಿಲ್ಲಾಧ್ಯಕ್ಷ ಆಗಿದ್ದಾಗ ಎಷ್ಟಿತ್ತು? ಕನಿಷ್ಠ ವಾರ್ಡ್.
ಎಲ್ರಿಗೂ ನಮಸ್ಕಾರ. ಈ ದಿವಸ ಹಾಗೆ ನಮ್ಮ ಪ್ರಾಧಿಕಾರದ ನಾಮನಿರ್ದೇಶನ ನೆಕ್ಸ್ಟ್ ರಿವಿಷನ್ಗೆ ಮೂರು ಅವಕಾಶ ಇದೆ.
ಈಗಾಗಲೇ ಹಾಂ ಹಾಂ ಅದೇ ಮತ್ತೆ ಮಾಸ್ಟರ್ ಊರ್ಗಡೂರಿನಲ್ಲಿ ಈಗ ಸೈಟ್ ಹಂಚಿಕೆಗೆ ಅಪ್ಲಿಕೇಶನ್ ಕರೆದಿದ್ದೇವೆ. ಈಗಾಗಲೇ ಸುಮಾರು 7,000ರಿಂದ 8,000 ಅಪ್ಲಿಕೇಶನ್ ಬಂದಿದ್ದಾವೆ. ಹಳೆವು ಕೂಡ ಸುಮಾರು 10-15 ಸಾವಿರ ಅಪ್ಲಿಕೇಶನ್ ಇದ್ದಾವೆ ಸೀನಿಯಾರಿಟಿ ಮೇಲೆ. ಈಗಾಗಲೇ ನಾವು ಅದಕ್ಕಾಗಿ ಕೆಲವು ಪರ್ಸೆಂಟೇಜ್ಗಳನ್ನ ಈಗಾಗಲೇ ಸರ್ಕಾರ ನಮಗೆ ಗೈಡ್ಲೈನ್ಸ್ ಪ್ರಕಾರ ಕೊಟ್ಟಿದೆ. ಈಗಾಗಲೇ ನಾವು ಸುಮಾರು 437 ಸೈಟ್ಗಳನ್ನು ಹಂಚತಕ್ಕಂಥದ್ದು. ಅದರಲ್ಲಿ 20 30, 30 40, 40 60 ಎಲ್ಲವೂ ಸೇರಿದ್ದಾವೆ. ಅದಾದ ನಂತರದಲ್ಲಿ ಅಲ್ಲಿ ರೈತರಿಗೆ ನಾವು ಸುಮಾರು 60 ಎಕರೆಯಲ್ಲಿ ಲೇಔಟ್ ಮಾಡಿರ್ತಕ್ಕಂಥದ್ದು. ರೈತರಿಗೆ ಕೊಡಬೇಕಾದ ಸುಮಾರು 2 ಸೈಟ್ಗಳನ್ನ ಅವರು ಈಗಾಗಲೇ ಕೇಳಿದರು. ಬಟ್ ಸರ್ಕಾರ ಒಂದು ಸೈಟನ್ನು ಅವರಿಗೆ CATBಗೆ ಏನು ರೇಟ್ ನೀವು ಫಿಕ್ಸ್ ಮಾಡ್ತೀರೋ ಒಂದು ಪಡೆದು ಕೊಡಿ ಅಂತ ಈಗಾಗಲೇ ಕಳಿಸಿತ್ತು. ಅದಕ್ಕೆ ಅವ್ರು ಯಾರೂ ಒಪ್ತಾ ಇಲ್ಲ. ಹಾಗಾಗಿ ಅವರ ಪಾರ್ಟನ್ನು ಸುಮಾರು 179 ಸೈಟನ್ನು ನಾವು ಈಗಾಗಲೇ ತೆಗೆದಿಟ್ಟಿದ್ದೇವೆ. ಅದರಲ್ಲಿ ಈಗಾಗಲೇ ಏನು ನಮ್ಮ ಪರ್ಸೆಂಟೇಜ್ ಇದ್ದಾವೆ, ಈಗ ಅನುಸೂಚಿತ ಬುಡಕಟ್ಟುಗಳು ಮತ್ತು ಜಾತಿಗಳಿಗೆ 15 + 3% 18%ನ್ನು ಈಗಾಗಲೇ ನಾವು ಇಟ್ಟಿದ್ದೇವೆ. ಅದಾದ ನಂತರದಲ್ಲಿ ಹಿಂದುಳಿದ ವರ್ಗಗಳಿಗೆ 2% ಮತ್ತು ಮಾಜಿ ಸೈನಿಕರು ಮತ್ತು ಸೈನಿಕ ಕುಟುಂಬದ ಸದಸ್ಯರು ಮತ್ತು ಕೇಂದ್ರ ಸಶಸ್ತ್ರ ಪಡೆಯ ಸದಸ್ಯರು ಅವರಿಗೆ ಸುಮಾರು 5%ನ್ನು ಈಗಾಗಲೇ ಅದರಲ್ಲಿ ಮೀಸಲಿಟ್ಟಿದ್ದೇವೆ. ರಾಜ್ಯ ಸರ್ಕಾರ ಮತ್ತು ಸಾರ್ವಜನಿಕ ವಲಯ ಉದ್ಯಮಗಳು ಮತ್ತು ಶಾಸನ ಪ್ರದತ್ತ ಪ್ರಾಧಿಕಾರಗಳ ನೌಕರರು, ಅಂದರೆ ಎಲ್ಲ ನೀವು ಏನು ರಾಜ್ಯ ನೌಕರರಿದ್ದಾರೆ ಮತ್ತು ಅವರುಗಳು ಮತ್ತು ಕೇಂದ್ರ
ಕೆಳಗಿನ ಕೇಳಿ.
ಸರ್ಕಾರದ್ದು ಎರಡು ಸೇರಿ ಸುಮಾರು 9%ನಷ್ಟು, ಕೇಂದ್ರ ಸರ್ಕಾರಕ್ಕೆ 2% ಮತ್ತು ರಾಜ್ಯ ಸರ್ಕಾರ ನೌಕರರಿಗೆ 7% ಆಗ್ತದೆ. ಅದಾದ ನಂತರದಲ್ಲಿ ಈಗಾಗಲೇ ಸಾರ್ವಜನಿಕರಿಗೆ ಏನು ಜನರಲ್ ಆಗಿ ಹಂಚತಕ್ಕಂಥ ವಿಚಾರಗಳು ಸುಮಾರು 50%ನಷ್ಟು ಜನರಲ್ ಕ್ಯಾಟಗರಿಗಳಿಗೆ ಸಿಗ್ತವೆ. ಅದಾದಮೇಲೆ ಕಲೆ, ವಿಜ್ಞಾನ, ಕ್ರೀಡೆ, ರಾಜ್ಯದ ಪತ್ರಕರ್ತರು ಮತ್ತು ಇನ್ಯಾವುದೇ ಕ್ಷೇತ್ರಗಳಲ್ಲಿ ಶ್ಲಾಘನೀಯ ಸಾಧನೆ ಸಾಧಿಸಿರುವ ವ್ಯಕ್ತಿಗಳು, ಅಂದರೆ ನ್ಯಾಷನಲ್ ಅವಾರ್ಡ್ಸ್ ಪಡೆದಂಥವ್ರು, ರಾಷ್ಟ್ರ ಪ್ರಶಸ್ತಿ ಪಡೆದಂಥವರಿಗೆ ಮತ್ತು ಪ್ರೆಸ್ನವರಿಗೆ ಸುಮಾರು ನಾವು 5%ನ್ನು ಈಗಾಗಲೇ ಅದರಲ್ಲಿ ಕೂಡ ರಿಸರ್ವ್ ಮಾಡ್ತಾ ಇದ್ದೇವೆ. ಅದಾದ ನಂತರದಲ್ಲಿ ಅಂಗವಿಕಲರಿಗೆ ಸುಮಾರು 3%ನ್ನು ನಾವು ರಿಸರ್ವ್ ಮಾಡಿದ್ದೀವಿ. ಇದೇ ಪ್ರಕಾರವಾಗಿ ಸೀನಿಯಾರಿಟಿ ಪ್ರಕಾರವಾಗಿ ಏನು ಅಪ್ಲಿಕೇಶನ್ನಲ್ಲಿ ಸೀನಿಯಾರಿಟಿ ಪ್ರಕಾರವಾಗಿ ಈಗಾಗಲೇ ಆ ಸೈಟ್ಗಳನ್ನು ಈಗಾಗಲೇ ಹಂಚಲಾಗ್ತದೆ. ಹಾಗಾಗಿ ಈಗಾಗಲೇ ಸೈಟಿಗೆ ಭಾಳಷ್ಟು ಬೇಡಿಕೆ ಇದ್ದು ಮಧ್ಯಮ ವರ್ಗದವರು ಮತ್ತು ಬಡವರಿಗೆ ಬಹಳ ಕಷ್ಟ ಆಗಿದೆ ಇವತ್ತು ಈ ದುಬಾರಿ ದರದಲ್ಲಿ ಇವತ್ತು ನಿವೇಶನ ಪಡಿತಕ್ಕಂಥದ್ದು ಮತ್ತು ಒಬ್ಬ ಸಾಮಾನ್ಯ ಮನುಷ್ಯ ಮನೆ ಕಟ್ಟಲಿಕ್ಕೆ ಆಗದೇ ಇರೋಂಥ ಪರಿಸ್ಥಿತಿ ನಿರ್ಮಾಣ ಇದೆ. ಹಾಗಾಗಿ ನಾವು ಈಗಾಗಲೇ ಪ್ರಾಧಿಕಾರದ ವತಿಯಿಂದ ಅಪಾರ್ಟ್ಮೆಂಟ್ಸ್ಗಳನ್ನು ಮಾಡಲಿಕ್ಕೆ ಈಗಾಗಲೇ ನಾವು ತೀರ್ಮಾನ ಮಾಡಿದ್ದೇವೆ. ಊರ್ಗಡನಲ್ಲಿ ಸುಮಾರು 4 ಎಕರೆಯಲ್ಲಿ ಅಪಾರ್ಟ್ಮೆಂಟ್ಸ್ ಕಟ್ತಕ್ಕಂಥದ್ದು. ಅದಾದ ನಂತರದಲ್ಲಿ ಸೋಮಿನಕೊಪ್ಪ JH Patel ಬಡಾವಣೆಯಲ್ಲಿ ಸುಮಾರು 1.25 ಎಕರೆಯಲ್ಲಿ ಅಲ್ಲಿ ಅಪಾರ್ಟ್ಮೆಂಟ್ ಕಟ್ತಾ ಇದ್ದೇವೆ. ಅದಾದ ನಂತರದಲ್ಲಿ ಎಲ್ಲಿ ಮಹಲ್ಗಳು, ಒಂದು ವಿವೇಕಾನಂದ ಬಡಾವಣೆ ಗೋಪಾಳ ಪಾಲಿಟೆಕ್ನಿಕ್ ಪಕ್ಕ ಅಲ್ಲೊಂದು ಮಾಲ್ ಕಟ್ತಕ್ಕಂಥದ್ದು ಮತ್ತು ಇಲ್ಲಿ 100 feet road JH Patel Sominakoppa ನಗರದಲ್ಲಿ ಅಲ್ಲೊಂದು ಮಾಲ್ ಕಟ್ಟಲಿಕ್ಕೆ ಈಗಾಗಲೇ ನಾವು ಬಜೆಟ್ನಲ್ಲಿ ಅಪ್ರೂವಲನ್ನು ಪಡೆದಿದ್ದೇವೆ. ಅದಾದ ನಂತರದಲ್ಲಿ ಈಗಾಗಲೇ ಇನ್ನೊಂದು ನಾವು ಜಿಲ್ಲಾಧಿಕಾರಿಗಳು ಮತ್ತು ಅಸಿಸ್ಟೆಂಟ್ ಕಮಿಷನರ್ ಇವ್ರ ಹತ್ರ ಗೌರ್ಮೆಂಟ್ ಜಾಗವನ್ನು ನಮಗೆ ಏನಾದರೂ ಮಾಡಿ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಒಂದು 100 ಎಕರೆ ಜಾಗವನ್ನು ನೀವು ಕೊಡಬೇಕು ಅಂತೇಳಿ ಭಾಳಷ್ಟು ಪತ್ರ ಮುಖೇನ ಎಲ್ಲವನ್ನು ಮಾಡಿ ಈಗಾಗಲೇ ಅವರು ನಮಗೆ ಸೋಮಿನಕೊಪ್ಪದಲ್ಲಿ 156 ಸರ್ವೆ ನಂಬರ್ನಲ್ಲಿ ಸುಮಾರು 100 ಎಕರೆ ಜಾಗವನ್ನು ಈಗಾಗಲೇ ತೋರಿಸಿದ್ದಾರೆ. 156 ಸೋಗನೆ ಏರ್ಪೋರ್ಟ್ ಹತ್ರ. ಅದರಲ್ಲಿ ಈಗಾಗಲೇ ಕೆಲವು ರೈತರುಗಳು ಬಗರುಕ್ಕು ಮಾಡ್ಕೊಂಡಿದ್ದಾರೆ. ಸೋಗನೆ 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 ಸೋಗಾನೆ ಏರ್ಪೋರ್ಟ್ ಹತ್ರ ಸುಮಾರು 100 ಎಕರೆ ಜಾಗವನ್ನು ಈಗಾಗಲೇ ನೋಡಿದ್ದೇವೆ. ಅಲ್ಲಿ ಈಗಾಗಲೇ ಕೆಲವರು ಇಟ್ಟಿಗೆ ಗುಮ್ಮಿ ಮಾಡಿದ್ದಾರೆ, ಕೆಲವರು ಜೋಳ ಬೆಳೆದಿದ್ದಾರೆ, ಕೆಲವರು ಒಂದು ಸ್ವಲ್ಪ ತೋಟಗಳನ್ನು ಮಾಡಿದ್ದಾರೆ. ಹಾಗಾಗಿ ಆ ರೈತರುಗಳನ್ನು ಕೂಡ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಇನ್ನೊಂದು 15 ದಿನದೊಳಗೆ ನಾವು ಸಭೆ ಕರೆದು ಅಲ್ಲೂ ಕೂಡ ಮಾಡಲಿಕ್ಕೆ ಈಗಾಗಲೇ ಪ್ರಯತ್ನ ಪಡ್ತಾ ಇದ್ದೇವೆ. ಅದಾದ ನಂತರದಲ್ಲಿ ಈಗಾಗಲೇ ನಮ್ಮ ಗೋಪಿಶೆಟ್ಟಿ ಕೊಪ್ಪದಲ್ಲಿ ಈಗಾಗಲೇ ನಿಮ್ಗೆ ನಾನು ಪದೇ ಪದೇ ಹೇಳ್ತಾ ಇದ್ದೇನೆ, ಈಗಾಗಲೇ ಸುಮಾರು 50%ನಷ್ಟು ರೈತರು ಈಗಾಗಲೇ 50-50 ಆಧಾರದ ಮೇಲೆ ಬಂದಿದ್ದಾರೆ. 4-1 ಆಗಿ ಸುಮಾರು 14 ವರ್ಷ ಆಗಿದೆ. ಅಲ್ಲಿ 104 ಎಕರೆ ಅಕ್ವೈರ್ ಆಗಿತ್ತು. ಅದನ್ನು ಭಾಳಷ್ಟು ಜನ ಮಧ್ಯವರ್ತಿಗಳು ಅವರು ಇವರು ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ರು. ಅದು ಏನೇನೋ ಮಾಡಿ ಒಂದು 5-6 ಮೀಟಿಂಗ್ಗಳು ರೈತರ ಜೊತೆ ಮಾಡಿ ಅವರಿಗೆ ನಾವು 50-50 ಆಧಾರದಲ್ಲಿ ನಮಗೆ 4-1 ಆದಾಗ ಅವಕಾಶ ಇರ್ತದೆ. ನಾಳೆ 6-1 ಆದರೆ ನೀವು ಕೋರ್ಟ್ ಮುಖಾಂತರ ಮಾಡಬೇಕಾಗ್ತದೆ. ಆಮೇಲೆ ನಮ್ಗೆ 4-1 ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ. ಅದರಲ್ಲಿ ಅದೇನಿದ್ರು ಅವ್ರು ಕೋರ್ಟ್ನಲ್ಲಿ ನೋಡ್ಕೋಬೇಕು. ಈಗ ಹೇಗೆ ಊರ್ಗಡವ್ರದ್ದಾಗಿದೆ ಅಂದರೆ ಈಗಾಗಲೇ ಅವ್ರು ಕೋರ್ಟ್ನಲ್ಲಿ ನಾವು ಹಣ ಕಟ್ಬಿಟ್ಟಿದ್ದೇವೆ. ಅವ್ರು ಏನಿದ್ರು ಕೋರ್ಟಲ್ಲಿ ಫೈಟ್ ಮಾಡಬೇಕು, ನಮ್ಮ ಜೊತೆಗೆ ಏನೂ ಇರೋದಿಲ್ಲ. RTCಗಳೆಲ್ಲ ನಮ್ಮ ಪ್ರಾಧಿಕಾರದ ಹೆಸರಿಗೆ ಬಂದ್ಬಿಡ್ತಾವೆ. ಹಾಗಾಗಿ ಅವರಿಗೆ ಈಗಾಗಲೇ ಕನ್ವಿನ್ಸ್ ಮಾಡ್ತಾಯಿದ್ದೀವಿ. ಇನ್ನೂ ಕೂಡ ಒಂದು 20 ಜನ ರೈತರುಗಳು ಈಗಾಗಲೇ ಇನ್ನೂ ಬರ್ತಾ ಇಲ್ಲ. ಅವ್ರನ್ನೂ ಕೂಡ ಇನ್ನೊಂದು 10-15 ದಿನದಲ್ಲೇ ನಾವು ಅವರಿಗೂ ಕನ್ವಿನ್ಸ್ ಮಾಡಿ ಅಲ್ಲೊಂದು ಬಡಾವಣೆಯನ್ನು ಮಾಡಬೇಕು ಅಂತ ಈಗಾಗಲೇ ತೀರ್ಮಾನ ಮಾಡಿದ್ದೇವೆ. ಅದಾದ ನಂತರದಲ್ಲಿ ನಿಧಿಗೆಯಲ್ಲಿ ಈಗಾಗಲೇ 3 ಎಕರೆ ಜಾಗ ನಮಗೆ ಈ ಪಾಲಿಟೆಕ್ನಿಕ್ಕಲ್ಲಿ ನಾವು ಜಡ್ಜಸ್ಸು ಕ್ವಾರ್ಟರ್ಸ್ಗಳಿಗೆ ಜಾಗ ಕೊಟ್ಟಿದ್ದು ಪ್ರಾಧಿಕಾರದಿಂದ, ಅಲ್ಲಿ ಅವರು ಅದರ ಬದಲಿಗೆ 3 ಎಕರೆ ಜಾಗ ನಮಗೆ ಕೊಟ್ಟಿದ್ದಾರೆ. ಹಾಗಾಗಿ ಅದನ್ನು ಕೂಡ ಈಗಾಗಲೇ ಪ್ರಾಧಿಕಾರದಿಂದ ಬಡಾವಣೆ ಮಾಡಲಿಕ್ಕೆ ತಯಾರು ಮಾಡ್ತಾ ಇದ್ದೇವೆ. ಅದಾದ ನಂತರದಲ್ಲಿ ಈಗಾಗಲೇ ಏನು ನಮ್ಮ ಅಭಿವೃದ್ಧಿ ಕಾರ್ಯಗಳು ಈಗಾಗಲೇ ಪ್ರಾರಂಭವಾಗಿದ್ದಾವೆ. ಸುಮಾರು 30 ಪಾರ್ಕ್ಗಳನ್ನು ಶಿವಮೊಗ್ಗ ಭದ್ರಾವತಿಯಲ್ಲಿ ಈಗಾಗಲೇ ಅಭಿವೃದ್ಧಿಪಡಿಸಲಿಕ್ಕೆ ನಾವು ಟೆಂಡರ್ ಇನ್ನು ಒಂದು 2-3 ದಿನದಲ್ಲೇ ಅದನ್ನು ಟೆಂಡರ್ ಕರೀತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಅದಾದ ನಂತರದಲ್ಲಿ ಸುಮಾರು 14-15 ಕೆರೆಗಳನ್ನು ನಾವು ತೆಗೆದುಕೊಂಡಿದ್ದೀವಿ ಭದ್ರಾವತಿ ಮತ್ತು ಶಿವಮೊಗ್ಗದಲ್ಲಿ. ಕೆರೆಯ ಅಭಿವೃದ್ಧಿ ಪಡಿಸ್ತಕ್ಕಂಥದ್ದಕ್ಕೆ ಸುಮಾರು 35 ಕೋಟಿಯಷ್ಟು ಹಣವನ್ನು ಈಗಾಗಲೇ ನಮ್ಮ ಹತ್ರ ಹಣ ಇತ್ತು. ಅದನ್ನು ಈಗಾಗಲೇ ಎಲ್ಲ ಕೆರೆಗಳನ್ನ ಅಭಿವೃದ್ಧಿ ಪಡಿಸಲಿಕ್ಕೆ ಈಗಾಗಲೇ ಆಯಾಯ ಲೋಕಲ್ ಜನಪ್ರತಿನಿಧಿಗಳು ಮತ್ತು ಸಂಘ ಸಂಸ್ಥೆಯವರು ಏನು ಸೂಚನೆ ಮಾಡಿದ್ದಾರೋ ಆ ಕೆರೆಗಳನ್ನು ಅಭಿವೃದ್ಧಿ ಪಡಿಸ್ತಕ್ಕಂಥದ್ದಕ್ಕೆ ಈಗಾಗಲೇ ನಾವು ಒತ್ತು ಕೊಟ್ಟಿದ್ದೇವೆ. ಹಾಗಾಗಿ ಇವತ್ತು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಈಗಾಗಲೇ ವಾಜಪೇಯಿನಲ್ಲೂ ಕೂಡ ತಮಗೆ ಗೊತ್ತಿದೆ, 14 ವರ್ಷದಿಂದ ಏನು ನೆನೆಗುದಿಗೆ ಬಿದ್ದಿತ್ತೋ ಆ ನಿವೇಶನಗಳನ್ನು ಈಗಾಗಲೇ ನಾವು ಅಕ್ರಮ ಹಂಚಿಕೆ ಏನಾಗಿತ್ತೋ ಅವನ್ನೆಲ್ಲ ಕ್ಯಾನ್ಸಲ್ ಮಾಡಿದ್ದೇವೆ. ಇನ್ನು ಉಳಿದಂಥವನ್ನ ಈಗಾಗಲೇ ನಮ್ಮ ADC ಅವರು, ಕಮಿಷನರವರು ನೇತೃತ್ವದಲ್ಲಿ ಈಗಾಗಲೇ ಉಪಸಮಿತಿ ಉಳಿದಂಥವನ್ನ ಪರಿಶೀಲನೆ ಮಾಡಿ ಈಗಾಗಲೇ ಅದನ್ನು ಕೂಡ ಇನ್ನೊಂದು ತಿಂಗಳ ಒಳಗಡೆ ಅದನ್ನು ಕೂಡ ಸಂಪೂರ್ಣವಾಗಿ ಆ ಸಮಸ್ಯೆಯನ್ನು ಬಗೆಹರಿಸ್ತೇವೆ. ಅಲ್ಲೂ ಕೂಡ ಇವತ್ತು ಮನೆಗಳು ಸ್ಟಾರ್ಟ್ ಆಗಲಿಕ್ಕೆ ಪ್ರಾರಂಭ ಆಗ್ತದೆ ಆ ಬಡಾವಣೆಯಲ್ಲಿ ಕೂಡ. ಹಾಗಾಗಿ ಇವತ್ತು ಏನು ಪ್ರಾಧಿಕಾರದಲ್ಲಿ ನಾವು ಅಭಿವೃದ್ಧಿ ಪಡಿಸ್ಲಿಕ್ಕೋ ಅದನ್ನು 4 ದಿಕ್ಕುಗಳಲ್ಲೂ ಕೂಡ ನಾವೀಗ ಯೋಚನೆ ಮಾಡಿ ಎಲ್ಲ ಕಡೆಯೂ ಕೂಡ ಒತ್ತು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಮೊನ್ನೆ ಜಿಲ್ಲಾಧಿಕಾರಿಗಳು ಕೂಡ ಮಾಸ್ಟರ್ ಪ್ಲಾನ್ ವಿಚಾರದಲ್ಲಿ ಎಲ್ಲ ಇಲಾಖೆಯ ಅಧಿಕಾರಿಗಳನ್ನು ಕರೆದಿದ್ದನು. ಅರಣ್ಯ ಅಧಿಕಾರಿಗಳು ಮತ್ತು ನ್ಯಾಷನಲ್ ಹೈವೇಯವರು, PWD ಅವರು, ZP ಅವರು, ವಾಟರ್ ಬೋರ್ಡ್ನವರು, ಎಲ್ಲ ಅಧಿಕಾರಿಗಳನ್ನು, ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನು ಕರೆದು ಚರ್ಚೆ ಮಾಡಿ ಎಲ್ಲೆಲ್ಲಿ ಯಾವ ರೀತಿಯ ಸಾಧಕ ಬಾಧಕಗಳು ಬರ್ತವೆ, ಯಾವ ರೀತಿ ನಾವು ಅಭಿವೃದ್ಧಿ ಪಡಿಸ್ಬೋದು ಮತ್ತು ಒಂದು ಮಲೆನಾಡು ಭಾಗ ಆಗಿರೋದ್ರಿಂದ ಶಿವಮೊಗ್ಗ ಮತ್ತು ಭದ್ರಾವತಿಯನ್ನು ನಾವು ಭಾಳ ಸುಂದರವಾಗಿ ಮಾಡ್ತಕ್ಕಂಥದ್ದಕ್ಕೆ ಭಾಳಷ್ಟು ಒತ್ತು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ.